ಪಿಂಕಿ ಬಾಲೆ, ಏನದು ಕೈಯಾಗ? ಐ ತಲೆಯಾಗ ಟೊಪ್ಪಿಗೆ.
ಹ್ಞೂಲೇ ಲಕ್ಷ್ಮಿ, ನಮ್ಮಪ್ಪ ಜಾತ್ರೆಗೆ ಹೋಗಿದ್ದ, ಜಾತ್ರೆ ಬಂದಿತ್ತಂತಲ್ಲೇ ನಂಗೆ ಈ ಪ್ಲಾಸ್ಟಿಕ್ ವಾಚು, ಈ ಪ್ಲಾಸ್ಟಿಕ್ ಟಪ್ಪಗಿ ತಗೊಂಬಂದ ನಮ್ಮಪ್ಪ.
ಅವ್ವ, ನಂಗೂ ಹೇಳ್ಬೇಕಲ್ಲ, ನಾನು ಹೋಗ್ತೇನೆ.
ನೀ ಹೊಕ್ಕಿಯ? ನಿಮ್ಮಪ್ಪ ಇಲ್ಲಲ್ಲ, ನಿಮ್ಮಪ್ಪ ನಿನ್ ಬಿಟ್ಟು ಹೋಗ್ಯಾನ. ಯಾಕ್ಲೆ ಗಪ್ಪ ಕುಂತಿ? ನಂಗನ್ನೆಲ್ಲ ಬ್ಯಾಸರ ಮಾಡ್ಕೊಂಡೇನ? ಇಲ್ಲಿ ತಗೋ, ನಾನು ನಮ್ಮ ಅವ್ವಾಗ ಹೇಳಿ ನಿಂಗೆ ಈ ವಾಚ್ ತೊಗೊಂಬಂದೇನಿ. ಈ ವಾಚ್ ನೀ ಇಟ್ಕೋ, ಈ ಟಪ್ಗಿ ನಾ ಇಟ್ಕೋತೇನೆ. ನೀ ಆಡಿ ನಂಗೆ ಕೊಡ, ನಾನು ನಿಂಗೆ ಟಪ್ಗಿ ನಾಳೆ ಕೊಡ್ತೇನೆ.
ಪಿಂಕಿ ಬಾಲೆ, ಎಷ್ಟು ಚಲೋ ಅದಿಲ್ಲ ನೀನ. ತಾ, ನಂಗ ಕೊಡ ಮತ್ತ ನಾ ನಿಂಗೆ ಕೊಡ್ತೇನೆ, ನಾಳೆ ನಂಗೆ ಟಪ್ಗಿ ಕೊಡು.
ಶಿವ, ಅಂತೂ ಇಂತೂ ಊರು ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ಹಿಡ್ಕೊಂಡು ಮನೆ ಅಂತ ಬನ್ನಿ. ಇನ್ನು ಮುಂದೆ ಮನೆ ಬಿಟ್ಟು ಎಲ್ಲೂ ಹೋಗಂಗಿಲ್ಲ. ತಪ್ಪು ಮಾಡೀನಿ ನಾನು, ಶಾರದಾನ್ ಬಿಟ್ಟು ಹೋಗಿ ನಾ ತಪ್ಪು ಮಾಡೀನಿ.
ಅಯ್ಯ ಪಿಂಕಿ, ಗಡಿಯಾರ ಎಷ್ಟ್ ಚಂದ ಐತಿ, ಬಾಳ್ ಚಂದ ಐತಿ ನೋಡು. ಆ ರೀತಿ ಮುಳ್ಳು ಓಡಲ್ಲಲ್ಲ, ಪ್ಲಾಸ್ಟಿಕ್ ಕೈ ಹಾಕಿದ್ರೆ ಮುರಿತೈತನ?
ಹ್ಞೂ, ಕೈಯಾಗ ಹಾಕ್ಬೇಡ ನೀ, ಮತ್ತು ನೋಡಕ್ಕೆ ಕೊಟ್ಟೆನ್ನ ನೋಡ, ಆಟ ಆಡು, ನಾಳೆ ಕೊಡು. ನಿಂದರ ಕೈ ಒಣಗಿದ ಕಟ್ಟಿಗೆ ಆಗೈತಿ, ಎಲ್ಲ ಹಾಕೋತಿ ನೀನು. ನೀ ಯಾವಾಗಲೇ ದಪ್ಪ ಆಗೋದು, ಹಿಂಗೆ ಕಟ್ಟಿಗೆ ಗತ್ತಿದ್ಯಲ್ಲ. ನಾನು ನೋಡು ಗುಂಡು ಗುಂಡ್ಗ ಎಷ್ಟು ದಪ್ಪದೇನಿ.
ನಾನು ಗಂಜಿ ಕುಡಿತೇನಲ್ಲ, ಹೊಟ್ಟೆ ತುಂಬಲ್ಲ, ಅದಕ್ಕೆ ಹಿಂಗದೇನಿ.
ಏನ, ನೀ ಗಂಜಿ ಕುಡಿತೀಯ? ಮಮ್ಮ ಸಾರ ಉಣ್ಣಲ್ಲ, ಮತ್ತೆ ರೊಟ್ಟಿ ಪಲ್ಯ ತಿನ್ನಲ್ಲ?
ನನ್ನ ಮಗಳು ಇಲ್ಲೇ ಆಡತತ್ತಲ್ಲ, ನನ್ನ ಹೆಂಡತಿ ಒಳಗಿರ್ಬೇಕು. ಹೆಂಗಾರ ಮಾಡಿ ಒಳಗೆ ಹೋಗಿ ತಪ್ಪಾತಂತಕಿ ಕಾಲು ಬಿದ್ದುಬಿಡ್ತಾನೆ ಮೊದಲು. ಇಲ್ಲೇ ಮಗಳಿರಲಿ, ಮಗಳ ಮುಂದೆ ಬಿದ್ರೆ ಇದಾಕೈತಿ. ಅವರಿಬ್ರು ಆಡ್ದಾಗದಾರ, ಆಕಿ ನಾನು ನೋಡೇ ಇಲ್ಲ. ಹಗುರ ದಾಟಿ ಒಳಗೆ ಹೋಗ್ತೇನೆ.
ನಮ್ಮಪ್ಪ ಮನೆ ಬಿಟ್ಟು ಹೋಗೈತಾ, ನಮ್ಮವ್ವ ಗಂಜಿ ಮಾಡತೈತಿ, ನಾವು ಗಂಜಿನ ಕುಡಿತೀವಿ ದಿನ, ಅದಕ್ಕ ನಾ ದಪ್ಪಿಲ್ಲ. ಬರೇ ಗಂಜಿ ಅನ್ನ ಮಾಡ್ತಾಳ, ಆ ಗಂಜಿಗೆ ಅಮ್ಮನ ಮನೇಲಿ ಹೋಗಿ ಮಜ್ಜಿಗೆ ಇಸ್ಕೊಂಡ್ ಬರ್ತಾಳ, ಅದಕ್ಕನ ಬೆಳ್ಳುಳ್ಳಿ ಖಾರ ಹಾಕ್ತಾಳ ನಮ್ಮವ್ವ, ಉಪ್ಪು ಹಾಕ್ತಾಳ, ನಾವು ಅದನ್ನ ಅನ್ನಕ್ಕೆ ಹಾಕೋತೀವಿ, ಉಣ್ತೀವಿ, ಕುಡಿತೀವಿ, ಅದೇ ಊಟ ನಮಗ. ಗೊತ್ತನ ನಂಗದ ಸಣ್ಣದಿನ್ನ. ನಿಮ್ಮ ಮನ್ಯಾಗ ನಿಮ್ಮಪ್ಪ ನಿಮ್ಮವ್ವ ಎಲ್ಲ ತಂದು ಕೊಡ್ತಾರ ನಿಂಗ, ನೀ ತಿಂದು ತಿಂದು ದಪ್ಪದಿ.
ನಾ ದಿನ ಬೆಳಗ್ಗೆ ಎದ್ದು ಮುಖ ತಕ್ಕೊಂಡು ಹಲ್ಲುಜ್ಜಿ ಹಾಲು ಕುಡಿತೇನೆ. ಆಮೇಲೆ ನಮ್ಮಮ್ಮ ಬಿಸಿ ಬಿಸಿ ರೊಟ್ಟಿ ಮಾಡ್ತಾ, ಅಮ್ಮ ನಾ ಬಿಸಿ ಬಿಸಿ ರೊಟ್ಟಿ ತಿಂತೀನಿ. ಆಮೇಲೆ ಅವ್ವ ಜಳಕ ಮಾಡಿಸ್ತೈತೆ ನನ್ನ, ಜಳಕ ಮಾಡಿಸಿ ಅರ್ಬಿ ಹಾಕ್ಕೊಂಡು ನಾನು ಅಂಗನವಾಡಿಗೆ ಹೋಗ್ತೇನೆ. ಮತ್ತು ಅಂಗನವಾಡಿಗೆ ಹೋಗಿ ಬಂದು ಮತ್ತು ಅಮ್ಮ ಬಿಸಿ ಬಿಸಿ ಚಪಾತಿ ಮಾಡುತ್ತಾ, ಅವ್ವ ನಾನು ಚಪಾತಿ ತಿನ್ನಿಸ್ತಾಳೆ. ಮತ್ತು ಅವ್ವ ಪಲ್ಯ ಮಾಡುತ್ತಾ, ಅವ್ವ ಪಲ್ಯ ಬಿಸಿ ಬಿಸಿ ಪಲ್ಯ ಚಪಾತಿ ತಿನ್ನಿಸಿ ನಾನು ಮಲಗಿಸ್ತೈತಿ. ಮತ್ತು ನಾ ಸಂಜೆ ಮುಂದೆ ಆಟ ಆಡಕ್ಕೆ ಬರ್ತೇನೆ ನೋಡು ಈಗ.
ನೀ ಬರಲ್ಲ ಶಾಲಿಗೆ, ಅಂಗನವಾಡಿಗೆ?
ನಾನು ನಾಳೆಯಿಂದ ಬರ್ತೇನೆ. ಅಂಗನವಾಡಿಯಾಗ ಉಂಡಿ ಕೊಟ್ಟಾರ, ಮತ್ತೆ ಚಕ್ಕೆ ಕೊಟ್ಟಾರ.
ಹ್ಞೂ, ಕಾಳ ಕೊಡ್ತಾರ, ಶೇಂಗಾ ಕೊಡ್ತಾರ, ಚಕ್ಕೆ ಕೊಡ್ತಾರ, ಉಂಡಿ ಕೊಡ್ತಾರ, ಮಮ್ಮ ಶಾರ ಕೊಡ್ತಾರ ನೋಡಿ. ಬರ್ತೀಯ ನಾಳೆಯಿಂದ?
ಹ್ಮ್, ನಾಳೆಯಿಂದ ನಾನು ಜುಟ್ಲ ಹಾಕೊಂಡು ನಿನ್ ಜೊತೆ ಶಾಲೆಗೆ ಬರ್ತೀನಿ. ನೀವು ಹೋಗುವಾಗ ನನ್ನ ಕರ್ಕೊಂಡೋಗ.
ಹ್ಞೂ, ನಾ ಬರ್ಲಿ ಹಂಗಾರ?
ಅಯ್ಯೋ, ಈ ಹುಡುಗಿ ದಾಟಿರ್ ನಾ ಕಂಡ ಬಿಡ್ತಾನೆ. ನನ್ನ ಮಗಳು ಎಷ್ಟು ಕಷ್ಟ ಐತಿ. ನಾ ಮಾಡಿದ ತಪ್ಪಿಗೆ ನನ್ನ ಮಗಳು ಶಿಕ್ಷೆ ಅನ್ಭವಿಸುತ್ತಾ. ಮೊದಲು ಈ ಕಡೆಯಿಂದ ಹಿತ್ಲು ಬಾಗಿಲಿಂದ ಹೋಗ್ತೀನಿ.
ಅಂಗನವಾಡಿಗೆ ಬಂದು ಮಮ್ಮಾರ ಸಿಗ್ತೈತಿ. ನಾನು ಉಂಡು ನಮ್ಮವ್ವಗ ಶಾರ ಬಾಟ್ಲಿದಾಗ ಹಾಕೊಂಡ್ಬರ್ತೀನಿ. ಪಾಪ ನಮ್ಮವ್ವ ಶಾರ ಉಣ್ಣಲ್ಲ. ಮತ್ತ ಪಿಂಕಿ, ನಮ್ಮನಿಗೆ ಒಂದು ರಾಕ್ಷಸಿ ಅಮ್ಮ ಬಂದೈತಿ, ಅವನ್ನ ಬೈತಾನೆ ಇರ್ತಿತ್ತದು. ನಮ್ಮಪ್ಪ ಅವಾಗ ಬರ್ತಾನ.
ನೋಡ್ರಿ ಅತ್ತಿ, ಕನಸು ಮನಸ್ಸಿನಾಗ ಅನ್ಕೋಬೇಡ್ರಿ ನಿಮ್ಮ ಮೊಮ್ಮಗ ನನ್ನ ಮಗಳನ್ನ ಕೊಡ್ತಾನಂತೇಳಿ. ಎಷ್ಟು ಜಲಮ ಎತ್ತಿ ಬಂದ್ರು ನಿಮ್ಮ ಮೊಮ್ಮಗ ನನ್ನ ಮಗಳನ್ನ ಕೊಡುದಿಲ್ಲ. ಅದು ಹೆಂಗೆ ಕೊಡುದಿಲ್ಲ ನಾನು ನೋಡ್ತೇನೆ, ನಾನು ನೋಡ್ತಾನ. ಈಗೇನೋ ನಿನ್ನ ಮಗಳು ನೀವು ಹೊರಗೆ ಕುಂಡ್ರಿಸಿ ಜಗಳ ಮಾಡ್ತಿರ್ಬೇಕ, ನಾ ಮಾತ್ರ ಸುಮ್ಮನೆ ಬಿಡುದಿಲ್ಲ. ನಿನ್ನ ಮಗಳನ್ನ ನನ್ನ ಮೊಮ್ಮಗ ಮದ್ವೆ ಮಾಡ್ಕೋತಾನ. ಏನು ಇಬ್ಬರಿಗೂ ಅವಂಗೊಂದು 2 ವರ್ಷ ಏನೋ ಪರಕೈತಿ, ಈಕಿಗೊಂದು 2 ವರ್ಷ ಅನ್ನಕಿದಾವ. ಅಟ್ಟ ಇಬ್ಬರಿಗೂ ಹೊಂದಾಣಿಕೆ ಆಕತಿ, ಮದ್ವೆ ಮಾಡಿಬಿಡೋನು. ಏನಂತಿ? ಚೀಚಿ, ನಿಮ್ಮಂಥ ರಾಕ್ಷಸರ ಮನೆಗೆ ನನ್ನ ಮಗಳನ್ನ ಕೊಡದ? ಆಕೆ ಹಣೆ ಬರ್ದಾಗ ಎಲ್ಲೈತೋ ಅಲ್ಲಿ ಆಕತಿ. ನನ್ನ ಮಗ ಬರಲ್ ತಡಿಲೇ, ಅವಾಗ ಐತಿ ನೀನು ಬಗನಿ ಊಟ ಇಡ್ತೀನಿ. ನಿಮ್ಮ ಮಗ ಬಂದಾಗ ನೋಡ್ಕೊಂತ್ರ ನಡೀರಿ. ನಿಮ್ಮಂಥ ಪಡ್ಬಸ್ ಜೋಡಿ ಹೋದ್ರಿ ಗಂಟ್ಲು ಒಣಗಾತತಿ. ಮೊದಲು ಹೋಗಿ ನೀರು ಕುಡ್ದು ಬರ್ತೇನೆ. ನಿಮ್ಗೆ ಒದರಂತ ಯಾ ನಾಯಿ ಅಂದ್ಲು? ನಾಯಿ ಹಂಗೆ ಒದರ್ತಾರಿ ಮತ್ತೆ ನಮ್ಗಂತಾರನ? ಒದರ್ಕೊಂತ ಹಾಳಾಗಿ ಹೋಗ್ರಿ. ಇಲ್ಲಿಗೆ ಯಾಕೆ ಬಂದಿರಿ? ಏನು ನನಗೆ ಶನಿ ಇದೆಯಾ ಕಡಾಕತ್ತೀರಿ ಎಲ್ಲರೂ ಕೂಡ ಬಂದು. ನಿಮ್ಮ ಮಗ ನೋಡ್ರಿ ಮನೆ ಬಿಟ್ಟು ಎಲ್ಲಿ ಹಾಳಾಗಿ ನಿಸಂತಾಗಿ ಹೋದೋ ಏನೋ ಗೊತ್ತಿಲ್ಲ. ನೀವು ನೋಡಿದ್ರೆ ನನಗೆ ಬಂದು ಹಿಂಗೆ ಗಂಟ್ಲಕ್ಕ ಕುತ್ತಿಗೆ ಮೇಲೆ ಕುಂತು ಬಿಡ್ತೀರಿ. ಎಷ್ಟು ಮೆರಿಯಾತಾಳಿಕಿ, ಮೆರ್ಲಿ ಮೆರ್ಲಿ. ಈಕೆ ಮಗಳ ನನ್ನ ಮೊಮ್ಮಗ ತಗೊಂಡ ಈಕಿನ ಆಟ ಆಡಿಸ್ತಾನೆ. ಮಾಡೇ ತೀರ್ತಾನ ಮದ್ವಿ. ನಾನು ಮೊಮ್ಮಗನ ಕರ್ಕೊಂಡ್ರೆ ರಾತ್ರಿ ರಾತ್ರಿ ತಾಳಿ ಕಟ್ಟಿ ಕರ್ಕೊಂಡು ಹೋಗ್ತೇನೆ. ಹಾಂ, ಬಾಲ್ಯ ಆದ್ರೂ ಪರವಾಗಿಲ್ಲ, ಕರ್ಕೊಂಡು ಹೋಗತ್ತಾನಕಿನ. ನನ್ನ ಮಗಳನ್ನ ಕೊಡ್ಬೇಕಂತ ನನ್ನ ಮಗಳ ರಾಕ್ಷಸರ ಮನೆಗೆ ನನ್ನ ಮಗಳನ್ನ ಕೊಡೋ ಮಾತಾ ಇಲ್ಲ.
ಶಾರದಾ,
ಇದೇನಿದು ಕನಸ್ನ್ಯಾಗ ಬಂದು ಕರ್ದಂಗ ಶಾರದಾ ಅನ್ನತೈತಿ. ಎಲ್ಲಿ ಹಾಳಾಗಿ ಹೋಗೈತೆ ಏನೋ, ಇದ್ರ ದನಿ ಕೇಳತ್ತದ ನನಗೆ.
ಯಪ್ಪ, ಸಿಟ್ಟಾಗಿ ಅಳಿಕಿ. ಅಲ್ಲ, ಏನಾಗೈತೆ ಏನೋ, ಸಿಟ್ಟಿನ್ಯಾಗದಾಳ. ಅಲ್ಲ, ಇನ್ನು ಹೆಂಗೆ ಈಕಿನ ಸಮಾಧಾನ ಮಾಡ್ಲಪ್ಪ ನಾನು? ಶಾರದಾ,
ಹ್ಞೂ ರೀ.
ಶಾರದಾ, ನನ್ನ ತಪ್ಪಾತ್ಲೆ, ನಾನು ಕ್ಷಮಿಸ್ಬಿಡ್ತೀಯನ? ಮಗಳಂಗೆ ಕುಂತಿದ್ಲು, ಅದಕ್ಕೆ ಹಿತ್ತಲ ಬಾಗಿಲು ದಾಟಿ ಬಂದೇನಿ. ನಾನು ಏನು ತಪ್ಪು ತಿಳ್ಕೊಬೇಡ್ಲಿ ಶಾರದಾ, ನಾನು ನಿನಗೆ ಹೇಳೋದು ಅರ್ಥ ಮಾಡ್ಕೊ. ಬೇಕಾದ್ರೆ ನಿನ್ನ ಕಾಲಿಗೆ ಬೀಳ್ತೀನಿ.
ಏನೋ ಮಾತಾಡತ್ತಾರಲ್ಲ. ಅಯ್ಯೋ, ನನ್ನ ಮಗ, ನನ್ನ ಮಗ ಬಂದಾನ.
ಇರಲಿ, ಅವ ಏನು ಮಾತಾಡ್ತಾನೆ ಎಲ್ಲ ಮೊದಲು ಕೇಳಿಸ್ಕೊತೇನೆ, ಆಮೇಲೆ ಮುಂದಿಂದ. ಎಷ್ಟು ದಿನ ಮನೆ ಬಿಟ್ಟು ಎಲ್ಲಿ ಹಾಳಾಗಿ ಹೋಗಿದ್ರಿ? ಹಾಂ, ಎಲ್ಲಿ ನಿಸಂತಾಗಿ ಹೋಗಿದ್ರಿ? ನಾನು ಹೊಟ್ಟೆಲೇದೇನಿ, ಒಂದು ಹೊಟ್ಟೆಯಾಗ ಮಗು ಐತಿ ಮತ್ತು ಮಗಳದಾಳ ಅನ್ನೋದನ್ನ ಅರಿವಿಲ್ದ ಮನೆ ಬಿಟ್ಟು ಹೋಗಿ ಈಗ ಈಗ ಬಂದಿದ್ದೀರೇನ್ರಿ? ನೀವು ಮನುಷ್ಯತ್ವ ಅನ್ನೋದೈತ ನಿಮಗೆ? ಹೆಂಡತಿ ಮಕ್ಕಳ ಅನ್ನೋದು ಅರಿವರ ಐತೆ? ಅರಿವಿಗೆರ ಅದರ ಇಲ್ಲ. ಹೆಂಡತಿ ಮಕ್ಕಳನ್ನ ಬಿಟ್ಟು ಎಲ್ಲಿ ಹಾಳಾಗಿ ನಿಸಂತಾಗಿ ಹೋಗಿದ್ರಿ?
ಶಾರದಾ, ನನ್ನ ತಪ್ಪಾಗೈತಿ, ಕ್ಷಮಿಸ್ಬಿಡು. ಅವ ಅದಾನಲ್ಲ ಹುಚ್ಚೊಳೆ ಮಗ ಮೇಸ್ತ್ರಿ ಅನ್ನವ, ಅವ ಇಂಜಿನಿಯರ್ ಕಡೆ ಅವ ಒಬ್ಬ ಇದ್ದ. ಅವ ಏನಂದ, ಮಹಾರಾಷ್ಟ್ರದಾಗ ಕೆಲಸ ಐತಿ, ಇಲ್ಲಿ ಸಾಲ ಎಲ್ಲ ಹರಿತೀನಿ, ಎಲ್ಲ ಮಾಡ್ತೀನಿ, ಇಲ್ಲಿ ಸಾಲಕ್ಕೆ ರೊಕ್ಕನೂ ನಾ ಕೊಡ್ತೀನಿ, ನೀ ಬಾ ಅಂದ. ಅದಕ್ಕೆ ನಾ ಏನಂದು, ಇಲ್ಲ ನಾ ಹೋಗಂಗಿಲ್ಲ, ಸಾಲ ಐತಿ, ನನ್ನ ಹೆಂಡತಿ ನಿಗ್ರಾಕತಿ ಅನ್ನಿ. ಆದ್ರೂ ಇಲ್ಲ, ನಾ ಸಾಲಕ್ಕೆ ರೊಕ್ಕ ನಾ ಕೊಡ್ತೇನೆ ನಿನ್ನ ಹೆಂಡತಿಗೆ, ನೀನು ಆ ಕಡೆ ಹೋಗಂತಂದ. ಹಾಗಾಗಿ ನಾನು ಹ್ಞೂ ಆಯ್ತಂತ ನೀನು ರಾತ್ರಿ ಬಂದು ಹೇಳಿದ್, ನೀ ಬ್ಯಾಡ ಅಂದೆಲ್ಲ, ನಾನು ಸುಮ್ಮನಾಗಿ ಮಕ್ಕೊಂಡಿನಿ. ರಾತ್ರಿ ರಾತ್ರಿ ಬಂದು ಬಾಗ್ಲ ಬಡಿಯಾಕತ್ತ, ನೀನು ನೋಡ್ತಾನೆ ಜೋರು ನಿದ್ದಿತ್ತು. ಹೀಗಾಗಿ ನಡಿ ಹೋಗೋಣ ನಡಿ ಹೋಗೋಣ ಅಂತಂದ. ಅದಕ್ಕೆ ರೊಕ್ಕ ನನ್ನ ಹೆಂಡತಿ ಏನು ಹೇಳಿಲ್ಲ ಅಂದ್ರೆ ನಿನ್ನ ಹೆಂಡ್ತಿಗೆ ನಾ ಬೆಳಿಗ್ಗೆ ಬಂದು ಎಲ್ಲ ಮಾತಾಡಿ ಸಮಾಧಾನ ಮಾಡ್ತೀನಿ ಮತ್ತು ಬಾ ಅಂತಂದ. ಅಲ್ಲಿ ಹೋದ ಮೇಲೆ ಅವನು ಮೋಸ ಮಾಡಿಬಿಟ್ಟ, ನನಗೆ ಕೈ ಕೊಟ್ಬಿಟ್ಟ. ನನಗೆ ಕೈ ಕೊಟ್ಟು ಈ ಬೇಕಂತಲೇ ನಾಟಕ ಮಾಡಿದ್ದ. ನನ್ನನ್ನು ಅಲ್ಲಿ ಬಿಟ್ಟು ಎಲ್ಲೋ ಹೋಗ್ಬಿಟ್ಟ. ತಿರ್ಕೊಂತ ತಿರ್ಕೊಂತ ಒಂದು ಕಡೆ ಕೆಲಸ ಕೇಳೀನಿ, ಕಳ್ಳರ ಗ್ಯಾಂಗು ಮೋಸ ಮಾಡಿ ಅವ ಕಳ್ಸ್ಯಾನ ಹಂಗೆ ಮಾಡಿ ಕೇಳಿದಾಗ ಹ್ಞೂ ಅಂತಂದರು. ಸುಳ್ಳ ಸೊಟ್ಟೆ ಹೇಳಿ ನಾನು ಇಟ್ಕೊಂಡ್ರು. ಅದು ಕಳ್ಳ ಮಾಲ್ ಅಂತ ನಾ ಮಾರಕ್ಕೆ ಹೋದಾಗ ಗೊತ್ತಾಗಿ ಪೊಲೀಸರ ಕೈಯಾಗ ಸಿಕ್ಕು ಒದ್ದಾಡಿ ಊರು ಬಿಟ್ಟು ಊರಿಗೆ, ಕೇರ್ ಬಿಟ್ಟು ಕೇರಿಗೆ, ಅವನಿಂದ ಇವನಿಗೆ ಓಡಾಡಿ ಓಡಾಡಿ ಇದ್ದದ್ದನ್ನೆಲ್ಲ ಕಳ್ಕೊಂಡು ಬಂದೇನಿ ಶಾರದಾ. ನನ್ನ ತಪ್ಪಾಯಿತು, ಕ್ಷಮಿಸ್ಬಿಡು ಶಾರದಾ.
ಕ್ಷಮಿಸೋ ಮಾತೇ ಇಲ್ಲ ರೀ, ಕ್ಷಮಿಸೋ ಮಾತೇ ಇಲ್ಲ. ನಾನು ಎಷ್ಟು ನರಕ ಅನುಭವಿಸನ್ ಗೊತ್ತೈತನ? ಹೊಟ್ಟೆಯಾಗ ಎರಡು ಕೂಸನ್ನ ಇಟ್ಕೊಂಡು ಮಂದಿ ಮನೆ ಮನೆ ಬಾಂಡೆ ತಿಕ್ಕಿನಿ, ಕಸ ಹೊಡೆದ್ನಿ, ಗುಡ್ಡಕ್ಕೆ ಅಲ್ಲೇ ಇಲ್ಲೇ ಹೊಲಕ್ಕೆ ಹೋಗಿ ಕಟ್ಗೆ ತೊಗೊಂಡು ಬಂದು ಮಂದಿಗೆ ಮಾರಿನಿ. ನನ್ನ ಜೀವನ ಹೆಂಗೆ ಮಾಡ್ಕೊಂಡು ಗೊತ್ತೈತನ? ಮನೆ ಮನೆ ಕಟ್ಗೆ ಮಾರಕ್ಕೆ ಹೋದ್ನಿ, ರೊಕ್ಕ ಬಂದದ್ರಾಗ ಇದ್ದ ತಟ್ಟಿಟ್ಕೊಂಡು ಬಡ್ಡಿ ತುಂಬಿನಿ. ನನ್ನ ಪರಿಸ್ಥಿತಿ ಏನು ಮಾಡ್ತಾರೆ? 20,000 ಗಂಟೆ ಸಾಲ ಮಾಡಿ ಹೋಗಿದ್ರಿ, ಬಡ್ಡಿ ಅಂತ ತೊಡೆ ಬರ್ತೈತನ? ನನ್ನ ಜೀವನ 7 11 ಮಾಡಿಟ್ಟು ಹೋಗಿದ್ದೀರಿ. ಈಗ ಬಂದು ನಾನು ಇಲ್ಲೇ ಇರ್ತೀನಿ, ನನ್ನ ತಪ್ಪಾಯ್ತು ಅಂತಂದ್ರೆ ಹೆಂಗೆ ಒಪ್ಕೊಳ್ಳಿ? ಆಯಿತು, ನೀವು ಇಲ್ಲೇ ಇರ್ರಿ, ನಾನು ಮಗಳನ್ನ ಕರ್ಕೊಂಡು ನಾ ತವ್ರ ಮನೆಗೆ ಹೊಟ್ಟೋಗ್ತೀನಿ. ನಾ ಇನ್ನು ಮುಂದೆ ಇಲ್ಲಿ ಬರೋದಿಲ್ಲ ರೀ, ಸಾಕು, ನನ್ನ ಗಂಡನ ಸಡಗರನ ಸಾಕಾಗೈತಿ.
ಹಂಗೆ ಅನ್ಬೇಡ ಶಾರದಾ, ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನ ತಪ್ಪಾಗೈತಿ, ಒಂದು ಸಲ ತಪ್ಪನ್ನು ಕ್ಷಮಿಸು. ನಾನೇನು ಎಷ್ಟು ದಿನ ಹೋದ್ನಿ, ಭಾಳ ಅಂದ್ರೆ ಒಂದು ತಿಂಗಳು ಹೋದ್ನಿ ಅಷ್ಟಲ್ಲ, ನಾನೇನು ದೂರನ ಆಗಿದ್ದನ ಇಲ್ಲಲ್ಲ, ನನ್ನ ತಪ್ಪಾಯಿತು, ಕ್ಷಮಿಸ್ಬಿಡು ಶಾರದಾ. ಇನ್ನು ಮುಂದೆ ಯಾವತ್ತೂ ನಿನಗೆ ಹೇಳ್ದೆ ಎಲ್ಲೂ ಹೋಗಂಗಿಲ್ಲ. ಅವ್ನು ಮೋಸ ಮಾಡಿಬಿಟ್ಟ ನಮ್ಗೆ, ನಿಂತು ನಿನಗೂ ಹೇಳಿಲ್ಲ, ನನಗೂ ಇದನ್ನು ಮಾಡಲಿಲ್ಲ, ಎಲ್ಲ ಕೂಡಿ 7 11 ಮಾಡಿಬಿಟ್ಟ ನಮ್ಮ ಬಾಳೆ. ಏನು ಮಾಡೋನು
ಅಂಥವ್ರು ನಂಬಿ ನೀವು ಹೋಗ್ತಿರಲ್ಲ, ಅವ್ರು ಹೇಳಿದ್ದಕ್ಕೆ ಕಿವ್ಯಾಗ ಮನ್ ತುಂಬ್ಕೊಂಡಿರ್ತಾರನ?
ನನ್ನ ತಪ್ಪಾಗೈತಿ ಶಾರದಾ, ಕ್ಷಮಿಸ್ಬಿಡು. ನನ್ನ ಮಗಳು ನೀನು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು. ನಾನು ದುಡಿತೀನಿ ಶಾರದಾ, ದುಡಿತೀನಿ.
ದುಡಿತೀನಿ ದುಡಿತೀನಿ ಅನ್ನೋದು ಹೆಂಗಸೂರು ಚಟ ಮಾಡೋದು ಅಲ್ಲ. ನಮ್ಮ ತಂಗಿ ಮೇಲೆ ಕಣ್ಣು ಬಿದ್ದಿತ್ತಲ್ಲ ನಿಮ್ಗೆ? ಹಾಂ, ನೀವು ಮಾಡಿರೋ ನಾಟಕಗಳು ನನಗೆ ಗೊತ್ತಿಲ್ಲನ? ನಮ್ಮ ತಂಗಿ ಮೇಲೆ ಕಣ್ಣು ಹಾಕಿ ನನ್ನನ್ನು ಮಾತಾಡ್ಸತ್ತಿದ್ರಿ ನೀವು. ಈಗ ಈಗ ಯಾರ ಮೇಲೆ ಕಣ್ಣು ಹಾಕಿದ್ರಿ? ಈಗ ಯಾವಕ್ಕೆ ಹಿಂದೆ ಹೋಗಿದ್ರಿ ಅಷ್ಟೇ ಹೇಳ್ರಿ.
ನಿಜ ಹೇಳಕತ್ತೀನಿ, ನಾನು ಯಾವಕ್ಕೆ ಹಿಂದೂ ಹೋಗಿರಲಿಲ್ಲ. ನಾನು ಕೆಲಸದಿಂದ ಹೋಗಿದ್ದು. ಆದ್ರೆ ನಾನು ಯಾರನ್ನೂ ನೋಡಿಲ್ಲ, ಕಣ್ಣೆತ್ತನು. ಆದರೆ ಇಲ್ಲಿ ಮಾತ್ರ ನನಗೆ ಪುಟ್ಟಕ್ಕನ ಮೇಲೆ ಸ್ವಲ್ಪ ಮನಸ್ಸಾಗಿತ್ತಷ್ಟೆ. ಆಮೇಲೆ ನಾ ಇಲ್ಲಿ ಹೋದ್ಮೇಲೆ ಮನಸ್ಸು ತಿಳಿ ಆಯ್ತು. ಇನ್ನು ಮುಂದೆ ಹಂಗೆ ಮಾಡಬಾರ್ದು ಅನ್ನೋ ತಪ್ಪು ನನಗರಿವು ಆಯಿತು. ನಾನು ಏನು ಮಾಡಲಿ?
ಏನು ಮಾಡ್ತೀರಾ? ಅಕ್ಕನ ಗಂಡ ತಂದೆ ಸಮ ಆಗಿರ್ಬೇಕಂತ ನಾದ್ನ್ಯಾರಿಗೆ. ಆದ್ರೆ ನೀವು ನಾದ್ನಿ ಮೇಲೆ ಕಣ್ಣು ಹಾಕಿದ್ರಿ, ಗೊತ್ತೈತನ? ನಿಮ್ಮ ಸಂಬಂಧ ಹಾಕಿ ಮದುವೆ ಆಗಿ ಹೋದ್ಲೀಗ.
ಏನು, ಪುಟ್ಟಕ್ಕೊಂದು ಮದುವೆ ಆತ?
ಹ್ಞೂ, ಮದುವೆ ಆಯ್ತು. ಬೆಂಗಳೂರಾಗ ದೊಡ್ಡ ಶ್ರೀಮಂತ ಕೋಟ್ಯಾಧೀಶ್ವರ ಮದುವೆ ಆದ. ಈಗ ರಾಣಿ ಹೆಂಗದಾಳ, ಎಲ್ಲ ಅಲ್ಲೇ ಅದಾರ. ಅಪ್ಪ ಅವ್ವ ಎಲ್ಲ. ಅಪ್ಪನ ಆಪ್ರೇಷನ್ನು ಆಯ್ತಂತ, ಎಲ್ಲ ಆಯಿತು. ಗಂಡ ಮಾತ್ರ ಭಾಳ ಚಲೋ ಅದಾನ. ಏನು ಹಂಗೆ ಅಂಗೈಯಾಗ ತುಪ್ಪದಾಗ ಕೈ ತೊಳಿಬೇಕು, ಆ ರೀತಿ ಮನೆ ಐತಿ. ಎಂಥ ದೊಡ್ಡ ಶ್ರೀಮಂತರ ಗೊತ್ತೈತನ? ಹಾಂ, ಕೈಗೆ ಕಾಲ್ಗೆ ಎಲ್ಲ ಆಳು, ಅಷ್ಟು ಶ್ರೀಮಂತರ ಅದಾರ. ಆಕಿನ ನೋಡ್ಕೊಳಕ್ಕನ ಒಬ್ರು ಆಳು, ಗೊತ್ತೈತನ?
ಅಂಥ ಮನೆ ಎಲ್ಲಿ ಸಿಕ್ತು? ಯಾರು ತೋರಿಸಿದ್ರು? ಅದು ಹೆಂಗೆ ಮದುವೆ ಆತು?
ಅದಾನಲ್ಲ ನಮ್ಮ ತಮ್ಮ ಎಂಥವ. ನನ್ನ ಬಾಳೆ ಆದಂಗೆ ಆಗ್ಬಾರ್ದು, ನನ್ನ ಬಾಳೆ 7 11 ಆಗೈತಲ್ಲ ಹಂಗೆ ನಮ್ಮ ಅಕ್ಕನ ಬಾಳೆ ಹಂಗಂಗೆ ನಮ್ಮ ತಂಗಿ ಬಾಳೆ ಆಗ್ಬಾರ್ದು. ನಾಳೆ ಆಕಿ ಗಂಡ ಮನೆ ಬಿಟ್ಟು ಬಂದು ತವ್ರ ಮನ್ಯಾಗ ಕುಂಡ್ರಬಾರ್ದು, ಆಕಿ ಕಷ್ಟ ಕೇಳಕ್ಕೆ ಆಗ್ಬಾರ್ದು. ಆಕಿ ಇದ್ದಲ್ಲಿ ಏನೋ ಚಲೋ ತಮಗೆ ಹೋಗ್ಲಿ ಅಂತೇಳಿ ಯಾರೋ ಕೇಳಿದ್ರಂತ ಬೆಂಗಳೂರಾಗ ಹಿಂಗೆ ಹೊರ ಆಯ್ತು ಅಂತೇಳಿ. ಆಯ್ತು, ನಮ್ಮ ಮನ್ಯಾಗ ವಧು ಐತಂತ ಇವ್ ಹೇಳಿದಾನ. ಆಯ್ತಂತ ಕಂಕನ ಬಲ ಕೂಡ ಬಂತು. 2 ತಿಂದಾಗ ಮದುವೆ ಆತು, ಗೊತ್ತಿತ್ತಲ್ಲ ನೀವು ಹೋದ್ಮೇಲೆ.
ಹೌದಾ, ಆಯ್ತು ಬಿಡತ್. ಆಕಿ ಜೀವನದಾಗ ಆಕಿ ಚಲೋ ಉಳ್ದಲ್ಲ, ಇನ್ನು ನಮ್ಮ ಜೀವನದಾಗ ನಾವು ಚಲೋ ಉಳಿನ. ಹಾಂ, ಇನ್ನು ಮುಂದೆ ನಾ ತಪ್ಪು ಮಾಡೋಂಗಿಲ್ಲ, ಕ್ಷಮಿಸ್ತೇನೆ. ಬೇಕಂದ್ರೆ ನೀನು ಕಾಲಿಗೆ ಬೀಳ್ತೀನಿ.
ಕಾಲಿಗೆ ಬೀಳ್ತೀರ ಮುಲ್ಲ? ಕಾಲಿಗೆ ಹೆಂಡತಿ ಕಾಲಿಗೆ ಬೀಳುವಂತ ದರ್ದ ನಿನಗೇನು ಬಂದೈತ್ಲಾ ಹುಚ್ಚನ ಹಾಂಟಿಯ?
ಯವ್ವ, ನೀ ನೀ ಇಲ್ಲೇನು ಮಾಡತ್ತಿ? ನಮ್ಮ ಮನೆಗೆ ಯಾಕೆ ಬಂದಿಬಿ ನೀನು?
ಯಾಕಲ ಯಾಕ ನಾನು ಈ ಮನೆಗೆ ಬರಬಾರ್ದನ? ಈ ಮನೆ ನಂದಲ್ಲನ? ನನ್ನ ಮಗನ ಮನೆಗೆ ನನಗೆ ಬರಕ್ಕೆ ಹಕ್ಕಿಲ್ಲನ? ಹೆಂಗೆಲ್ಲ ಕೇಳಾಕತ್ತೀನಿ ಅವನ್ನ? ಇಲ್ಲಿ ಹೆಂಡತಿಗೆ ಬಂದು ಕಾಲು ಬೀಳ್ತಾನ ಅನ್ನಕತಿ. ಹಾಂ, ಅಲ್ಲ ಅವನ ಅರು ಅನ್ನೋದು ಒಂದು ಲೀಟ್ರ್ ಐತನ? ಅವಾಗ ಕಾಲ ಕೈಯ ಬಿದ್ದಾಗ ಒಂದಿನ ನೋಡಕ್ಕೆ ಬರಲಿಲ್ಲ, ಒಂದಿನ ಮಾತಾಡಿಸ್ಲಿಲ್ಲ, ಒಂದಿನ ಹೆಂಗದಿಯವ್ವ ಅಂತ ನೀ ಬರಲಿಲ್ಲ. ಹಾಂ, ಏನು ಅವನ ಪರಿಸ್ಥಿತಿ ಆಗತ್ತೆ ಅನ್ನೋದು ಬರಲಿಲ್ಲ. ತಂಗಿ ಸತ್ತಾಗ ಮನೆ ನೋಡಕ್ಕೆ ಬರಲಿಲ್ಲ ನೀನು. ನೀ ಏನು ಅನ್ನಲ್ಲ? ಹಾಂ, ನಾನು ಹೊಟ್ಟೆಗೆ ಹುಟ್ಟಿದೇನಲ್ಲ ನಾ ನೀನು? ಹೆಂಡತಿ ಮಾತು ಕೇಳ್ಕೊಂಡು ಹೆಂಡತಿ ಮನ್ಯಾಗ ಬಿದ್ದಿರೋ ಲಾಲ್ಯ ನೀನು, ಲಾಲ್ಯ.
ಯವ್ವ, ನಿನಗಿಲ್ಲಿ ಯಾರು ಬರಕ್ಕೆ ಹೇಳಿರ್ಬೆ? ನಮ್ಮ ಮನೆಗೆ ಕಾಲಿಟ್ಟಿ ಶಾರದಾ. ನಾ ಇಲ್ಲ ಅಂತಂದು ಗೊತ್ತಾದ ಕೂಡಲೇ ಅಂದ್ರೆ ನಮ್ಮ ಊರನ್ನ ಒಳಗೆ ಸೇರಿಸ್ಕೊಂಡೇನ? ನಿನ್ನ ಬುದ್ಧಿ ನೀ ಬಿಡಂಗಿನ ಇಲ್ಲಲ್ಲ. ನಿನಗೆ ಎಷ್ಟು ಅವ್ರು ಅನ್ಯಾಯ ಮಾಡ್ರು, ಪಾಪ ಮಾಡಿದ್ರು ನೀ ಅವ್ರ ಮನೆ ಒಳಗೆ ಬಿಟ್ಕೋತಿಲ್ಲ. ನಿನಗೆ ಒಂದೀಟ್ರ ಕೆಟ್ಟ ಮನಸ್ಸು ಅನ್ನೋದರ ಆಯ್ತಾ?
ನಿಮ್ಮಂಥ ಕೆಟ್ಟ ಹುಳನ ಮನ್ಯಾಗ ಇಟ್ಕೊಂಡಿದ್ದೆ ಅಂದ್ಮೇಲೆ ಅವರೊಬ್ರು ಕೆಟ್ಟ ಹೆಂಗಸು ಇಟ್ಕೊಳ್ದ್ರಾಗ ಏನು ತಪ್ಪೈತಿ? ನಾನು ಇದೇ ಮನ್ಯಾಗ ಇರ್ತೀನಿ, ನನ್ನ ಮಗನ ಮನೆ ಅಂತಂದ್ರೆ ಮತ್ತೇನು ಕತ್ತಿ ಹಿಡ್ದು ದಬ್ಬಕ್ಕಾಗತ್ತಾ? ನಿಮ್ಮಂಥವ್ರೆಲ್ಲ ಹುಳಗಳ ಮನೇಲಿ ಹೊಕ್ಕೊಂಡಿರ್ಬೇಕಾದ್ರೆ ಮತ್ತೇನು ಅವರು ಇರ್ತಾರ?
ಯವ್ವ, ಒಂದು ನಿಮಿಷ ನೀ ಮನ್ಯಾಗಿರ್ಬೇಡ. ನನ್ನ ಮಗನ ಕೊಂದ ರಾಕ್ಷಸಿನಿ, ಅದನ್ನಲ್ಲಿ ಸಾಲದಂತ ನನ್ನ ಹೆಂಡತಿಗೆ ವಿಷ ಹಾಕಿದ್ದೀನಿ. ನಿನ್ನಂತಕ್ಕಿಂತ ತಗೊಂಡು ನಾ ಏನು ಮಾಡಲಿ? ಬೇವ್ರಲ್ ಹಾಕ್ಕೊಂಡೆ ಬ್ಯಾಡ ಬೇಡ ನನಗೆ. ನೀನು ನಮ್ಮ ಮನ್ಯಾಗ ಇರೋದೇ ಬೇಕಾಗಿಲ್ಲ ನೋಡು. ಈ ಮನ್ಯಾಗ ನೀ ಕಾಲು ಹಿಡ್ದಂಗನ ಈ ಮನೆ ಬಿಟ್ಟು ನೀ ತೊಲಗಬೇಕಷ್ಟ.
ಕರೆ ಹೇಳಕತ್ತಲ್ಲ, ಆ ಅಪವಾದ ನನ್ನ ಮೇಲೆ ಇಡಬೇಡ. ನಾ ಏನೋ ಬೈತೇನೆ ಮಾಡ್ತಾನೆ ಸಿಟ್ಟು ಮಾಡ್ಕೋತಾನೆ ಅನ್ನೋದು ಗೊತ್ತೈತಿ, ಆದ್ರೆ ನಾನು ನಿನ್ನ ಮಗನ ಕೊಂದಿಲ್ಲ. ಮತ್ತು ಈಕಿಗೆ ನಾ ವಿಷಾನು ಹಾಕಿಲ್ಲ. ಅದೇನು ಬಿದ್ದೈತೆ ಯಾರಿಗೆ ಗೊತ್ತು? ಈಕೆ ತಿನ್ನೋ ಟೈಮ್ದಾಗ ಅದು ಏನಾಗಿತ್ತಂತ ಯಾರಿಗೆ ಗೊತ್ತು? ಹಾಂ, ನಿನ್ನ ಮಗನ ಮಾತ್ರ ನಾನೇನು ಕೊಂದಿಲ್ಲ, ಇದ್ರಾಗ ನಂದೇನು ತಪ್ಪಿಲ್ಲ. ನೀವು ಇಲ್ಲದ್ದು ಸಲ್ಲದ್ದು ನನ್ನ ಮೇಲೆ ಅಪವಾದ ಹೊರಿಸ್ಬೇಡ್ರಿ. ನೋಡ್ಲಾ ಮಲ್ಲಪ್ಪ, ನನಗೂ ವಯಸ್ಸಾಗಿತ್ಲ, ನಾ ಎಲ್ಲಿ ಹೋಗ್ಲಿ ಹೇಳು? ಹೋಗಂದ್ರೆ ಎಲ್ಲಿ ಹೋಗ್ಬೇಕು, ಎಲ್ಲಿ ಇರ್ಬೇಕು, ನಾ ಹೆಂಗೆ ಜೀವನ ಮಾಡಲಿ? ಶಾಂತವನ್ನು ನಮ್ಮನ್ನು ಬಿಟ್ಟ ದೂರ ಹೋಗಿ ಉಳ್ದ. ನಿಮ್ಮ ತಂಗಿ ಸತ್ತೋದ್ಲು, ನಿಮ್ಮಪ್ಪ ಅವನು ಸತ್ತೋದ. ನಾ ಏನು ಮಾಡಲಿ ಹೇಳ, ಏನು ಮಾಡಲಿ? ನನ್ನ ಬಾಳೆ 7-11 ಆಗೈತಿ. ನಾ ಎಲ್ಲಿ ಹೋಗ್ಬೇಕು, ಎಲ್ಲಿ ಬರ್ಬೇಕು, ನನ್ನ ಜೀವನ ಏನು ಮಾಡೋದು ಅತಂತ್ರ ಆಗಿಬಿಟ್ಟೈತಿ. ನೀನು ಏನಾರು ದಾರಿ ತೋರಿಸ್ಬೇಕು. ನೀ ಏನಾರ ಕೈ ಬಿಟ್ಟೆ ಅಂದ್ರೆ ಈಗ ನಾ ಹೋಗಿ ನಿಮ್ಮ ಹೆಸರು ಬರ್ದಿಟ್ಟು ಹೊಳಿನೋ ಬಾವಿನೋ ನೋಡ್ಕೋತ ನೋಡ್ಲ.
ಅಷ್ಟೇ ಮಾಡೋಗು, ಸತ್ಲಂತೇಳಿ ತಲೆ ಮೇಲೆ ನೀರು ಹಾಕೊಂಡು ನಾವು ಆರಾಮಿರ್ತೀವಿ. ನೀವು ಇರೋದ್ರಿಂದ ನಮಗೆ ಕಾಡು ತಪ್ಪಿಲ್ಲ. ನೀನೇ ಏನೋ ಮಾಡಿದ್ದೆ ಆಮೇಲೆ ಮನೆ ಬಿಟ್ಟು ಹೋಗುವಂಗೆ, ಅದಕ್ಕೆ ಹುಡುಗಿಯನ್ನ.
ಕಳ್ಳಂಗೆ ಒಂದು ಪಿಳ್ಳೆನವ ಅನ್ನೋಂಗ ಮಾತೆತ್ತಿರ ಇದನ್ನೊಂದು ನೆವ ಹೇಳ್ಕೊಂತ ಹೊಂಟು ಬಿಟ್ಟಿದ್ದೀರಿ. ನಾ ಏನು ಮಾಡಲೇ ಇಲ್ಲ. ನೀ ಸಾಲ ಮಾಡ್ಕೊಂಡು ನೀ ಮರಿ ಬಿಟ್ಟು ಹೋದ್ರೆ ನಾ ಏನು ಮಾಡಲಿ ನೋಡ್ಲಾ? ನನಗೆ ಮನಿ ಮಠ ಅನ್ನೋದು ಏನೂ ಇಲ್ಲ, ಎಲ್ಲ ಮಾರೇ ಎಲ್ಲ ಆತು, ಎಲ್ಲ ತಿಂತಿಗೆ ಸಾಲಕ್ಕೆ ಹೋದ್ಲ ಅದು. ಅದಕ್ಕೆ ಕೈ ಮುಗಿತೇನೆ, ನನ್ನ ಮನೆಯಿಂದ ಹೊರಗೆ ಹಾಕ್ಬೇಡ. ನೋಡು, ನಾ ಏನು ಅಂಥದ್ದೇನೋ ಮಾಡೋಂಗಿಲ್ಲ, ಕೆಟ್ಟ ಕೆಲಸ ಮಾಡೋಂಗಿಲ್ಲ. ನಿನ್ನ ಮಗಳನ್ನ ನನ್ನ ಮಗಳ ಮೊಮ್ಮಗಳ ಮಹಾರಾಣಿ ತನ ನೋಡ್ಕೋತೀನಿ. ಇನ್ನು ಮುಂದೆ ಚಲೋ ತಂಗಿ ಇರ್ತೇನಲ್ಲ, ನೀ ಹೆಂಗಾರ ಮಾಡಿ ನಾನು ಇಲ್ಲೇ ಇರೋಕೆ ಅವಕಾಶ ಮಾಡಿಕೊಡ್ಲು. ನೋಡು, ರಾತ್ರಿ ಹಗಲಿ ನಿದ್ದೆ ಮಾಡಿ ಮತ್ತೆ ಮಾತಾಡಕ್ಕೂ ಆಗ್ಬತ್ತೀಗ ಆಕಳಕ್ಕೆ ಬರತ್ತಾವ ಇವ್ರಿಗೆ. ನಾನು ಇಲ್ಲಿ ಸಾಯಕತ್ತೀನಿ ಮಗಳನ್ನ ಕರ್ಕೊಂಡು. ಮಳೇಲಿ ನೆನದು ಕಟ್ಟಿಗೆ ತೊಗೊಂಡು ಬಂದು ಎಲ್ಲ ನಾನು ಸಾಯಕತ್ತೀನಿ. ಇವ್ರಿಗೆ ಚಿಂತಿಲ್ಲ. ಇವ್ರನ್ನ ಕಟ್ಕೊಂಡು ನಾ ಏನು ಮಾಡಲಿ ನೋಡ್ರಿ? ನಿಮ್ಮ ಅಮ್ಮನ ಕರ್ಕೊಂಡು ನಿಮ್ಮ ಮನೆಗೆ ಹೋಗ್ಬಿಡ್ರಿ, ನನ್ನ ಮಗಳನ್ನ ಕರ್ಕೊಂಡು ನಾ ಈ ಮನೇಲಿ ಇರ್ತೀನಿ. ನಾನು ತಪ್ಪಿನಾರು ನನಗಾಗೈತೆ ಅಂದಮೇಲೆ ನನಗೆ ಯಾಕೆ ಶಿಕ್ಷೆ ಕೊಡತ್ತೀರಿ? ನನಗೆ ಶಿಕ್ಷೆ ಕೊಡಬೇಡ್ರಿ, ನಾನು ಇಲ್ಲೇ ಇರ್ತೀನಿ. ಇಲ್ಲ, ನೀವಿರೋದಾರ ನಾನು ಇಲ್ಲಿ ಇರಂಗಿಲ್ಲ. ನೋಡ್ಲಾ, ನೀನು ಏನು ಹೆಂಗೆ ಸಿಟ್ಟು ಮಾಡ್ಕೊಂಡು ಹೋದ್ಲ? ನೀನು ಹಡತ್ತಾಯಿನ ಹೊರಗೆ ಹಾಕ್ಬಿಡ್ತೀನಲ್ಲ, ಕಾಲೇ ಒದ್ವಿಗಿತೀನಲ್ಲ.
ಯವ್ವ, ನೀ ಸುಮ್ಮನೆ ಇರ್ಬೇ, ನನಗೆ ಇರಾಕ ನೆಲಿ ಇಲ್ಲಿ ಈಗ ಇಲ್ಲಿ ಹೆಂಗಿರ್ಲ ಅನ್ನತ್ತ. ನೀ ದುಡುಕಿಲ್ಲ, ದುಃಖ ಬಡದಿಲ್ಲ. ಇದ್ದದನ್ನ ಸಾಲ ಮಾಡ್ಕೊಂಡು ಇಲ್ಲಿಯೂ ಸಾಲ ಮಾಡಿ ಹೋಗಿದನ್ ಗೊತ್ತೈತನ? ಈಗ ರೊಕ್ಕ ಕೊಡ್ಬೇಕಲ್ಲಿ, ಹೆಂಗೆ ಕೊಡೋದಂತ ನನಗತ್ತೈತಿ. ನಾ ಇದ್ದದ್ದು ಅಕ್ಕಿ ಉಕ್ಕಿ ಯಾನೋ ಅಪ್ಪೋ ಏನೋ ಎಲ್ಲ ಒತ್ತಿ ಇಟ್ಟು ಕೊಡ್ಬೇಕಂತ ಕಿನ್ ರಂಸಾಕತ್ತ. ನೀವು ಒಬ್ಬ ಶನಿ ಬಂದಂಗೆ ಬಂದಿಯಲ್ ಬಿ ಇಲ್ಲಿ.
ಏನ್ಲ ಹಡ್ದ ಅವನ ಶನಿ ಪನಿ ಅನ್ನತಿ? ನಾ ಹಡ್ದಾಗ ನೀ ಭೂಮಿ ಮೇಲೆ ಬಂದಿ, ಅದನ್ನ ನೆನಪಿಟ್ಕೊಂಡೇನ? ನೋಡು ನೋಡಪ್ಪ, ನಾ ಒಂದು ಮಾತು ಹೇಳ್ತೇನೆ. ಆ ಮನಿ ಪನಿ ಮಾರಿಲ್ಲ, ಅದು ಹಂಗೈತಿ. ಶಾಂತವ್ವ ಆ ಮನಿ ತನ್ನೇ ಸರಿ ಮಾಡ್ಕೋಬೇಕನ್ನತ್ತಾಳ. ಹಾಂ, ಮತ್ತು ಈಕೆಂತೂ ಕಲಾವತಿ ಅಂತೂ ಸತ್ತೋದ್ಲ, ನಿಮ್ಮ ಅಪ್ಪ ಸತ್ತೋದ. ಇನ್ನು ಇರಾವ್ರು ಯಾರ? ನಾವ ನೀನು ಅಲ್ಲ, ಇದ್ದದ್ದು ನಿನಗಾಗಬೇಕಲ್ಲ. ಶಾಂತವ್ಗ ಒಂದು ಗಂಡು ಮಗ ಐತಿ, ಆ ಗಂಡು ಮಗ ನಿನ್ನ ಮಗಳನ್ನ ಕೊಡ್ಬೇಕಂತ ನಾ ಮಾಡ್ಕೊಂಡೇನಿ. ಯಾಕಂದ್ರೆ ಶಾಂತವ್ವ ಮನೆ ತೊಗೊಂಡು ಓಡಿ ಬಿಡ್ತಾಳೆ, ಅದಕ್ಕೆ ಬ್ಯಾಡ. ಈಗ ಶಾಂತವನ ಮಗನ ಆ ಮಗಗ ನಿನ್ನ ಮಗಳನ್ನ ಮಾಡ್ಕೊಂಡ್ಬಿಟ್ರ ಆ ಮನಿ ಈ ಮನಿ ಎಲ್ಲ ಒಂದಾತಲ್ಲ, ಸಾಕಟ್ಟು ಆಸ್ತಿ ಆಕತಿ. 2 ಎಕರೆ ಹೊಲ ಐತಿ, ಎಲ್ಲ ನಿನ್ನ ಮಗಳಿಗೆ ಆಕತಿ. ಏನಂತಿ ನೋಡು, ಶಾಂತವನ್ನ ನಿಮ್ಮ ಮನ್ಯಾಗ ಇಟ್ಕೊಂಡ್ಬಿಡು. ನಾನು ಶಾಂತವ್ವ ನಿನ್ನ ಮಗಳು ಎಲ್ಲ ಅದ ಮನ್ಯಾಗ ಇರ್ತೀವಿ. ನಿನಗೆ ಅದ ಮನೆ ಅಲ್ಲ, ನಿನ್ನ ಮಗಳ ಮನೆ ಆದ ನಿನಗೆ ಆತಲ್ಲೋದು. ಇನ್ನೊಬ್ರಿಗೆ ಬಿಟ್ಟು ಕೊಟ್ಟಂಗೆ ಆಗಂಗಿಲ್ಲಲ್ಲ. ಇದನ್ನ ವಿಚಾರ ಮಾಡಿ ನೀನು. ಯಾಕೆ ಇನ್ನೊಬ್ಬರಿಗೆ ಅನಿತಿ ನಿನ್ನ ಮನೆ ಬಿಟ್ಟು ಕೊಡ್ತಿ? ನಿಮ್ಮ ಮನೆಯ ನಿಮ್ಮ ಈಗ ನಿಮ್ಮ ಅಪ್ಪನ ಮೊದಲೇ ಅಪ್ಪಂದನ, ನನ್ನ ಗಂಡ ಮೊದಲೇ ಗಂಡಿದ್ದಲ್ಲ, ಅವಂದು ಆಸ್ತಿ ಪಾಸ್ತಿ ಮಾರಿ ನಿಮ್ಮ ಅಪ್ಪ ನನ್ನ ಮದುವೆ ಆಗಿ ಬಂದಿದ್ದ. ನಾಳೆ ಇದ್ದಾಗ ನೀ ದೊಡ್ಡವ ಅಂದಮೇಲೆ ಎಲ್ಲ ನಿಂಗೆ ಕೊಡ್ತೇನೆ ಅಂತೇಳಿ ಅದನ್ನ ಮೋಸ ಮಾಡಿ ತನ್ನ ಮಕ್ಕಳಿಗೆ ಕೊಟ್ಟಾನೀಗ. ಅವರು ಅದನ್ನ ಕಿತ್ಕೊಂಡು ಹೋಕ್ಕಾರ. ಅಡತಾಗಿ ನಾ ಹೇಳಕತ್ತೇನಲ್ಲ, ನಿನ್ನ ಆಸ್ತಿ ನಿನಗೆ ಬೇಕಂತಂದ್ರ ನಿನ್ನ ಮಗಳದಾಳಲ್ಲ, ಈಕಿನ ಶಾಂತವನ ಮಗ ಕೊಡು, ಕೊಟ್ಟು ಮದುವೆ ಮಾಡಿಬಿಡು, ಗೊತ್ತಾತನ?
ಏನು ಹೇಳಕತ್ತಿ ಬಿ ನೀನು? ಅಲ್ಲ, ನನ್ನ ಮಗಳು ಇನ್ನೂ ಸಣ್ಣದೈತಿ, ಸಣ್ಣದು ಅವಂಗೂ ಕೊಡದನ?
ಅಮಾರ ಏನು ಮುದುಕಾಗ್ಯಾನ? ಅವನು ಸಣ್ಣವ ಅದಾನ. ಇಬ್ಬರಿಗೂ ಬಾಲ್ಯ ವಿವಾಹ ಮಾಡಿಬಿಡೋನು. ಮದುವೆ ಮಾಡಿಬಿಟ್ಟು ಅಂದ್ರೆ ನಾಳೆ ಹೆಂಗಾದ್ರೂ ಆಸ್ತಿ ಎಲ್ಲ ನಿಂದ ಆಗ್ತೈತಿ, ಹೆಂಗಾದ್ರೂ ಮಾಡಿ ಜೀವನ ಮಾಡ್ತಾರ. ಅದನ್ನ ಹೇಳಾಕತ್ತೇನೆ ನಾನು, ವಿಚಾರ ಮಾಡ್ಲಾ?
ಹೌದಲ್ಲ ಬಿ, ಅಷ್ಟು ದೊಡ್ಡ ಮನಿ, ಮತ್ತು ಈ ಮನಿ ಮಾರಿ ಅಲ್ಲೇ ಬಂದು ಉಳಿದು ಬಿಡ್ತೀನಿ ಅಲ್ಲ ಬಿ?
ಹೂಲ ಅಷ್ಟು ಮಾಡು. ಈ ಮನಿ ಮಾರು, ಈ ಮನಿ ಮಾರಿ ಬಂದಲ್ಲಿ ಉಳಿದ್ಬಿಟ್ಟೆ ಅಂದ್ರೆ ಆ ಮನಿ ಆಸ್ತಿ ಅಂತಸ್ತು ಎಲ್ಲ ನಿಂದ ಅಲ್ಲ. ನಿಮ್ಮ ತಂಗಿ ಮಗನ ನಿನ್ನ ಮನೆ ಆಯ ಮಾಡ್ಕೊಂಡ್ಬಿಟ್ಟೆ ಅಂದ್ರೆ ಮುಗೀತು. ಹೊಲದಾಗ ಕೆಲಸ ಮಾಡ್ಕೊಂತ ಹೋಗಂತ 2 ಎಕರೆ ಹೊಲ ಐತಿ. ನೀನು ನೀನು ಹೆಂಡತಿ ಶಾಂತವ ಹೊಲ್ದಾಗ ಮಾಡ್ಕೊಂತ ಹೊಂಟ್ರ ಮನ್ಯಾಗ ಏನ್ಲ ಕಾಯಿ ಪಲ್ಯ ಅದು ಇದು ರಗಡ್ ಆಕತಿ. ಮತ್ತೆ ಯಾಕೆ ಬೇಕ? ಈಗಕ್ಕೇನೋ ಎರಡು ಹೊಟ್ಟಿಲಿ ಅದ ಅಂತಲ್ಲ, ಎರಡ್ದ ಅಂತಲ್ಲ ಹೊಟ್ಟೆಯಾಗ, ಅವು ಎರಡು ಹಡ್ದು ಬಿಟ್ಲಂದ್ರ ಗಂಡ ಹೆಣ್ಣು ಏನಾಕತ್ತೆ ನೋಡುನು. ಅವಟ ಆತಂದ್ರ ನಾಳೆ ನಿಮ್ಮ ಬಾಳೆ ಗಟ್ಟಿ ಆತಲ್ಲ. ಅದಕ್ಕೆ ಹೇಳಾಕತ್ತೀನಿ, ನಿನ್ನ ಮೊದಲೇ ಮಗಳು ಚಂದಿಲ್ಲ ಕರೆ ನೋಡಾಕ. ನನ್ನ ಮೊಮ್ಮಗ ಹಂಗ ರಾಜ ರಾಜ ಆಗ್ಯಾನ. ಅವ್ನು ನಿನ್ನ ಮಗಳನ್ನ ಕೊಟ್ಟೆ ಅಂದ್ರೆ ಹಂಗ ಅಂಗೈಯಾಗ ತುಪ್ಪಾಡ್ಕೊಂಡು ನೋಡ್ಕೊಂಡಂಗೆ ನೋಡ್ಕೋಬೋದು. ಈಕೆ ಎಲ್ಲ ಈಕಿದ ಕೈ ಈಕಿದ ಬಾಯಿ. ಶಾರದಂದ ವಿಚಾರ ಮಾಡು. ಅದನ್ನ ತಿಳಿದು ನಾ ಹೇಳಾಕಂತ ಎಲ್ಲಿ ಬನ್ನಿ. ನೀ ನೋಡಿದ್ರೆ ಮತ್ತೆ ಮನೆ ಬಿಟ್ಟು ಹೋಗಿದ್ದಪ್ಪ. ಇದಕ್ಕೆ ನಿಮ್ಮ ಚಲೋಕ್ ಬಂದೆನು ಮಗನ. ನನ್ನ ಮಗ್ಗ, ನನ್ನ ಆಸ್ತಿ ನನ್ನ ಮಗ ಸಿಗ್ಲನ್ನೋ ಕಾರಣಕ್ಕೆ ಬಂದೇನಿ. ವಿಚಾರ ಮಾಡು ನನ್ನ ಮಗನ, ಎಲ್ಲ ಆಸ್ತಿ ಮಂದಿ ಪಾಲಾಗೋದು ನನಗಿಷ್ಟ ಇಲ್ಲ. ನಿಮ್ಮಪ್ಪನ ಆಸ್ತಿ ನಿನಗೆ ಸೇರ್ಬೇಕಾಗಿದ್ದು, ಅದಕ್ಕೆ ಬಂದೇನಿ. ನಿನ್ನ ಮಗಳ ಅವ್ನು ಕೊಟ್ಬಿಡು, ಮದುವೆ ಮಾಡಿಬಿಡು, ಲಗ್ನ ಮಾಡೋನು. ಅವ್ರನ್ನ ಬಾಳೆ ಈಗ ಹಚ್ಚೋದು ಬೇಡ, ದೊಡ್ಡವರಾದ್ಮೇಲೆ ಹಚ್ಚೋಣಂತ. ಈಗ ಅದನ್ನ ಸಣ್ಣ ಹೋದವ, ಅವಕ್ಕೆ ತಿಳುವಳಿಕಿಲ್ಲ. ಬರಲಿ ಒಂದು 16 ವರ್ಷಕ್ಕೆ ಆಕೆ, ಒಂದು 16 ವರ್ಷಕ್ಕೆ ಬರಲಿ, ಒಂದು 20 ವರ್ಷಕ್ಕೆ ಬರಲಿ. ಅಲ್ಲಿ ತನ ಅವರು ಗಂಡ ಹೆಂಡತಿಗತೆನೇ ಇರಲಿ, ಅಡ್ಡಾಡ್ಕೊಂತ ಹೋಗಲಿ ಮಾಡಲಿ. ಸಾಲಿ ಕಲ್ಸೋದು ಬೇಡ, ನಿನ್ನ ಮಗಳನ್ನ ಸಾಲಿ ಕಲ್ಸೋದು ಬೇಡ. ಅಕ್ಕಿ ಕಾಳು ಹೋಗೋದು ಮನ್ಯಾಗ ಇಟ್ಕೊಂಡ್ಬಿಡೋನು. ಮನೆ ವಾರೆ ಬಾರೆ ಹೊಲಕ್ಕೆ ಹೋಗೋದು ಬರೋದು ಎಲ್ಲ ಕಲಿಸ್ಬಿಡೋನು ಆಕಿಗೆ. ಆಕಿಗೆ ಮನೆ ದಗದ ಕಳಿಸಿರ ಆಕಿ ಎಲ್ಲ ಮುಗ್ದೋಕೈತಿ. ಏನಂತಿ?
ಯವ್ವ, ಮೊದಲ ಸಾಲ ರಗಡಾಗಿತ್ತು, ಚಲೋ ಆತಲ್ ಬಿ. ನೀ ಐಡಿಯಾ ಕೊಟ್ಟದ್ದು ಭಾಳ ಚಲೋ ಆತು ನೋಡ್ಬಿ. ಅದು ಮನಿ ಇದು ಮನಿ, ಈ ಮನಿ ಮಾರಿ ಹೋಗಿ ಅಲ್ಲಿ ಉಳಿದ್ನಿ ಅಂದ್ರೆ ಇನ್ನೊಂದು ಎಕರೆ ಹೊಲ ಬರ್ತೈತಿ ಬಿ. ಇರಾಕಂತೂ ಮನಿ ಆತ, ಇನ್ನೊಂದು ಎಕರೆ ಯಾಕೆ ಈ ಮನಿ ಮಾರ್ರೆ ಏನಿಲ್ಲ ಅಂದ್ರೆ ಒಂದು 2 ಎಕರೆ ಹೊಲ ಬರ್ತೈತಿ. ಆತಲ್ಲ, ಆ 2 ಎಕರೆ ಹೊಲ ನನ್ನ ಹೆಸ್ರು ಇಸ್ಕೊತಾನ, ಅದನ್ನ ನಮ್ಮ ಶಾಂತನ ಮಗ ಹೆಸರ್ಲಿ ನನ್ನ ಮಗಳ ಹೆಸರ್ಲಿ ಇರ್ತೈತಿ. ಹ್ಞೂ, ನಮ್ಮ ಪುಟ್ಟಲಕ್ಷ್ಮಿ ಹೆಸರ್ಲೆ ಆತಲ್ಲ ಬಿ. ಇನ್ನೇನೈತಿ ಮತ್ತೇನೈತಿ ಆತು.
ಅದನ್ನ ಹೇಳಕ್ ಬಂದ್ರೆ ನನ್ನ ಹೊರಗೆ ಹಾಕಕ್ಕೆ ನಿಂತಾರ ನೀವು. ನೋಡ್ರಿ, ವಿಚಾರ ಮಾಡ್ರಿ. ನಿನ್ನ ಹೆಂಡತಿ ಹೇಳಿ ಒಪ್ಪಿಸು. ನಾ ಯಾಕೆ ಮಾಡ್ಕೊಡ್ಲಿ ನನ್ನ ಮಗಳನ್ನ? ಹಾಂ, ನಿಮ್ಮಂಥ ನಾಯಿಗಳ ಮನೆಗೆ, ನಿಮ್ಮಂಥ ರಾಕ್ಷಸರ ಮನೆಗೆ ಕೊಡಲ್ಲ ಅನ್ನಕತ್ತಾಳ ನಿನ್ನ ಹೆಂಡತಿ. ನೋಡು, ವಿಚಾರ ಮಾಡು, ಏನು ಮಾಡ್ತಿ ಅನ್ನೋದು ತಿಳ್ಕೊ. ತಿಳ್ಕೊಂಡು ಊರಿಗೆ ಬಾ. ಊರಿಗೆ ಬಂದು ಲಗ್ನ ಮಾಡು. ನಾನು ಹೊಕ್ಕೆ ನಿಂದ, ನೀ ಬರುತ್ತಾನ ಅಂತ ನಿಂತಿದ್ನಿ. ನನ್ನ ಮನಸ್ಸು ಅನ್ನಕತ್ತೈತಿ ನೀ ಬರ್ತಿ ಬರ್ತಿ ಅಂತೇಳಿ. ನೀ ಬಂದ ಬಿಟ್ಟಿ. ಇಷ್ಟೆಲ್ಲ ನಿನ್ನ ಮುಂದೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ನೋಡು, ನಿನ್ನ ಹೆಂಡತಿಗೆ ಇದು ಸುದ್ದಿ ಹತ್ತಿರ ಲಗ್ನ ಮಾಡೋ ಮಾತಲ್ಲ. ಆಕಿ ಡಿಲಿವರಿಗೆ ಹೊಕ್ಕಳಲ್ಲ, ತವ್ರ ಮನೆಗಂತ ಹೆಂಗೆ ಹೋಗಿ ಹೊಕ್ಕಳ. ಹುಡುಗಿನ 2 ದಿನ ಇಟ್ಕೋತಾನ ನಾ ಇಲ್ಲಿ, ನನಗೊಬ್ಬ ಇರೋಕ್ಕಾಗೋತಂತ ಕರ್ಕೊಂಡು ಬಾ, ಅವಾಗ ಲಗ್ನ ಮಾಡಿಬಿಡೋನು. ಏನಂತಿ? ಹುಡುಗಿಗೂ ಗೊತ್ತಾಗೋದು ಬೇಡ. ಚಾಕ್ಲೇಟ್ ಪೇಪರ್ ಮಾಡಿ ಕೊಟ್ಟು ಮುಂದೆ ಅದು ಇದು ಕೊಡೋಣ, ಹೊಸ ಹಂಗೆ ಹಾಕ್ಬಿಡು ಅಂತೇಳಿ ಒಂದು ಸರ ಹಾಕಾಕತ್ತ ನಮ್ಮ ಮಾಮ ಹಾಕು ಅಂತೇಳಿ. ಹ್ಞೂ, ಹಾಕಿಸ್ಬಿಡೋನು. ಏನಂತಿ?
ಹೌದಲ್ ಬಿ, ನನಗೂ ಈ ವಿಷಯ ಗೊತ್ತಾಗ್ಲಿಲ್ಲ ನೋಡು. ಹ್ಞೂ, ನನ್ನ ಮಗಳು ಹೇಳ್ತಾ ಅಂತ ತಿಳ್ಕೊಂಡೀನಿ. ಅಟ್ಟ ಮಾಡೋಣ ತಗೋ ಬಿ. ಹುಡುಗಿಗೆ ಅರ್ಶಿನ ಹಚ್ಚಿ ನೀರು ಅನ್ಸಿ, ಹಾಂ ನಿನಗೆ ಬಾ ಜಾತ್ರೆ ಸರ ಕೊಡಿಸ್ತಾನಂತೆ, ಗುಡಿಯಾಗ ಹೋಗಿ ಕರ್ಕೊಂಡೋಗಿ ಸರ ಹಾಕು ಮದ್ವೆ ಮಾಡಿ ಹಾಂ ಮಾಡಿಬಿಡುನ್ ಬಿ, ಅಷ್ಟು ಮಾಡಿಬಿಡುನು. ಆಮೇಲೆ ನನ್ನ ಹೆಂಡ್ತಿ ಬಂದ್ರೆ ಏನು ಮಾಡಕ್ಕಿದಾಳ? ಹ್ಞೂ.
ಹ್ಞೂ, ಹೆಂಗಾರ ಮಾಡಿ ಹೆಂಡ್ತಿನ ಹೊಲಸ. ಈಗ ಆಕಿ ಮುಂದೆ ಈ ಸುದ್ದಿನ ತೆಗ್ಯಾಕ ಹೋಗ್ಬೇಡ. ಮದುವೆ ಆದ್ಮೇಲೆ ಹೇಳಿರ ತಗೋತ್ತ, ಸುಮ್ಮನಿದ್ದು ಬಿಡು. ಇನ್ನೇನಕ್ಕೆ ಈಗ ಎಟ್ರಾಗ್ಬಿತ್ತ?
ನನಗೂ ಗೊತ್ತಿಲ್ಲ ಬಿ, ಎಟ್ರಾಗೈತೋ ಏನೋ. ನಾನು ಆಕಿ ಮೂರಾಗ ಹೊಟ್ಟೆಲಿದ್ದಾಗ ಹೋಗಿದ್ನಿ, ಈಗ ಎಟ್ರಾಗೈತೋ ಏನೋ. ಇದು ಒಂದು ತಿಂಗ್ಳು ಆತು. ಸನ್ನೆ ಸನ್ನೆ ಅಂದ್ರೆ ನಾಲ್ಕರಾಗಿರ್ಬೇಕು ಈಗ. ಇನ್ನೊಂದು 5 ತಿಂಗಳು ಬಿ, ಇನ್ನೊಂದು 5 ತಿಂಗಳು ಹೋಗಲಿ, ಆಮೇಲೆ ಮದುವೆ ಮಾತುಕತೆ ಮಾಡೋಣ. ಏನಂತಿ?
ನೋಡು, ವಿಚಾರ ಮಾಡು. ಎಲ್ಲೋ ತಂಗಿ ಮದುವೆ ಆಗೈತನ್ನತ್ತಾಳಲ್ಲ, ಬೇಕಾದ್ರೆ ಅಲ್ಲಿ ಕಳಿಸ್ಕೊಡು ಒಂದು 4 ದಿನ ಆಕಿನ, ಆಕೆ ಹೋಗುವಳ. ಯಾಕಂದ್ರೆ ಭಾಳ ದಿನ ಬಿಟ್ರೆ ನಮ್ಮ ಶಾಂತನ ಮಗನೂ ನಮ್ಮ ಶಾಂತಿ ಮಗನೂ ಭಾಳ ಸುಮಾರದಾನ. ಮತ್ತೆ ಯಾವಾಗಿನ್ರ ನೋಡ್ಕೊಂಡ್ರೆ ಹೋಗುತ್ತ ಅನ್ನೋದು ಮತ್ತೆ ಮನೆ ಮಠ ಅಲ್ಲ, ಅದಕ್ಕೆ ಹೇಳಾಕತ್ತಾನೆ.
ಆತು ತಗೋ ಬಿ, ವಿಚಾರ ಮಾಡ್ತಾನ. ವಿಚಾರ ಮಾಡಿ ತಲೆ ಓಡಿಸಕಿನ ಮನೆಯಿಂದ ಹೊರಗಾಕಿ ನನ್ನ ಮಗಳನ್ನ ಹೆಂಗಾರ ಕರ್ಕೊಂಬರೋದು ವಿಚಾರ ಮಾಡ್ತಾನೆ. ಹಾಂ.
ಅಷ್ಟು ಮಾಡ್ಲಾ, ನಾನು ಈ ರೊಟ್ಟಿ ತಿಂದ ಜಾಗ ಖಾಲಿ ಮಾಡ್ತಾನೆ.
ಹ್ಞೂ ಹ್ಞೂ ಆಯ್ತು ತಗೋ, ಅಷ್ಟೇ ಮಾಡೋಣ.
ಶಾರದಾಗೆ ಗೊತ್ತಾದ್ರೆ ಈ ಮದುವೆ ಮಾಡ್ಸಲ್ಲ ಅನ್ನೋ ಕಾರಣಕ್ಕೆ ಆಕಿ ಗಂಡ ಆಸ್ತಿ ಸಂಬಂಧ ಅವ್ರ ಅವ್ವನ ಜೊತೆ ಕೈ ಮೆಲಾಯಿಸಿ, ಇದು ನಿಜ ಜೀವನದಲ್ಲಿ ನಡೆದಂಥ ಘಟನೆನೇ. ಇನ್ನು ಆಸ್ತಿ ಆ ಮನೆ ಎಲ್ಲ ನಂದ ಆಕತಿ, ನನ್ನ ಮಗಳನ್ನ ಕೊಟ್ರೆ ಈ ಮನೆ ಎಲ್ಲ ನನಗೆ ಸಿಗ್ತೈತಲ್ಲ, ಈ ಮನೆ ಇನ್ನೊಬ್ಬರ ಪರ ಆಗೋದಿಲ್ಲ, ನನ್ನ ಮಗಳನ್ನ ಅಲ್ಲೇ ಕೊಟ್ರ ಆತನ ಆಸ್ತಿ ಆಸೆಗೆ ಅವನ ತಲೆಯಾಗ ಅವ್ರ ಅವ್ವ ತುಂಬಿ ಹೋಗ್ಬಿಡ್ತಾಳ, ಇದನ್ನು ಮಾರಿ ಅಲ್ಲೇ ಹೋಗಿ ಉಳಿದ್ರ ಆತಲ್ಲ, 2 ಎಕರೆ ಹೊಲನೂ ಬರ್ತೈತಿ ಅನ್ನೋ ಕಾರಣಕ್ಕೆ ಮಗಳನ್ನ ಬಾಲ್ಯ ವಿವಾಹನ ಮಾಡಿಕೊಟ್ಟಾನ. ಇದು ನಿಜ ಜೀವನದಲ್ಲಿ ನಡೆದಂಥ ಮೊದಲ ಘಟನೆ.
ಇದು ನೀವು ಈ ರೀತಿ ಮಾಡಬೇಡ್ರಿ, ಶಾಂತನ ಮಗ ಈ ರೀತಿ ಕೊಡಬೇಡಿ ಅನ್ನೋಕೆ ಆಗಂಗಿಲ್ಲ. ಯಾಕಂದರೆ ಅವ್ರ ಜೀವನದಲ್ಲಿ ಅಂದ್ರೆ ನಡೆದಂಥ ಘಟನೆನ ನಾನು ತೋರಿಸ್ತಾ ಇರೋದು. ಅದು ಈ ಮುಂದೆ ಏನಾಕತ್ತೆ ಅನ್ನೋದನ್ನು ನೋಡಿರಿ. ಯಾಕಂದ್ರೆ ಆ ಹುಡುಗನು ಅವಳನ್ನ ಏನು ಎತ್ತ ಅಂತ ನೋಡಿರಲ್ಲ, ಅವಳು ಮುಂದೆ ದೊಡ್ಡಕ್ಕೆ ಅಂದಮೇಲೆ ಹೆಂಗಿರ್ತಾ ಅನ್ನೋದನ್ನು ನೋಡಿರಿ. ಇದು ಮದುವೆ ಅಷ್ಟೇ ಮಾಡ್ತಾ ಇರೋದು. ಮೊದಲೆಲ್ಲ ಇವು ಬಾಲ್ಯ ವಿವಾಹ ಭಾಳ ಆಕ್ಕಿದ್ವಲ್ಲ ಅದಿದು. ಆದ್ರೆ ಮೊದಲಿನ ಕಾಲದಾಗ ಇದಿತ್ತಲ್ಲ ಇದಿತ್ತಲ್ಲ, ಈ ಥರ ಫೋನ್ ಇತ್ತಲ್ಲ ಅಂತ ಅದೆಲ್ಲ ಇಲ್ಲ, ಅದೆಲ್ಲನೂ ಇತ್ತು. ಯಾಕಂದ್ರೆ ನಾನೀಗ ನನ್ನ ಏಜಿಗೆ ಬಂದಂಥ 1991 ದಾಟಿ ಮುಂದೆ ಬಂದಂಥ, ಮುಂದೆ ಯಾಕೆ 1991ರಿಂದ 2000 ಇಸ್ವಿ ತನ ಅಂತ ತಿಳ್ಕೊಂಬಿಡಿ. ಈಗ ಇದನ್ನು 2000 ಇಸ್ವಿ ತನ ಅಂತ ತಿಳ್ಕೊಂಬಿಟ್ರೆ, ಯಾಕಂದ್ರೆ ಅವಾಗಿನ ಕಾಲಕ್ಕೆ ಸ್ವಲ್ಪ ಸ್ವಲ್ಪ ಎಲ್ಲ ಬಂದಿತ್ತು. ಅದನ್ನು ಸಿಚುವೇಶನ್ ತಕ್ಕಂಗೆ ನಾನು ಕತೆನ ಮಾಡ್ತಾ ಇರೋದು. ಯಾಕಂದ್ರೆ ಅವಳ ಮಗಳು ಶಾರದಾ ಅವ್ರ ಮಗಳು ಸಿಚುವೇಶನ್ ತಕ್ಕಂಗೆ ದೊಡ್ಡಕ್ಕೆ ಆದಂಗೆ ದೊಡ್ಡಕ್ಕೆ ಆದಂಗೆ ಅವೆಲ್ಲ ಬರ್ತಾ ಹೋಗ್ತಾವೆ. ಅದನ್ನು ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ. ಆದ್ರೆ ನಾನು ಇದು ಬಂತು ಇದಿಲ್ಲ ಅಂತ ತೋರಿಸಲ್ಲ, ಕತೆ ಹೆಂಗೈತಲ್ಲ ಅದನ್ನಷ್ಟೇ ತೋರಿಸ್ಕೊಂತ ಹೋಗ್ತೀನಿ ರಿಯಾಲಿಟಿನ. ನಾನು ನಿಮ್ಮ ಮಾತುಕತೆ ಏನು ಲಾಸ್ಟಲ್ಲಿ ಇಟ್ಕೊಂಡಿದ್ದೀನಿ, ಬೇಕಾದರೆ ಸ್ಕಿಪ್ ಮಾಡ್ಬೋದು, ಸರಿನಾ? ಯಾರ್ಯಾರೆಲ್ಲ ಬರ್ತಡೇ ಆಚರಿಸ್ತಾ ಇದ್ದೀರಲ್ಲ ಅವರಿಗೆಲ್ಲ wish you many more happy returns of the day. ಯಾರ್ಯಾರೆಲ್ಲ ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ತಾ ಇದ್ದಿಲ್ಲ, ಸೊ ಅವ್ರಿಗೆಲ್ಲನೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಹೇಳ್ತಾ, ಯಾರ್ಯಾರೆಲ್ಲ ಹೊಸದಾಗಿ ಮದುವೆ ಆಗ್ತಾ ಇದ್ದೀರಲ್ಲ ಅವ್ರಿಗೆ wish you happy marriage life. ಎಲ್ಲರಿಗೂ ಹಾಯ್, ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆ ಮಾಡಿರೋದ್ರಿಂದ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ. ಈಗ ನಾನು ವಿಡಿಯೋ ಅಪ್ಲೋಡ್ ಆಗಿ ಯಾವಾಗ ಬರುತ್ತೆ ಅಂತ ನಂಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಗುಡ್ ಮಾರ್ನಿಂಗ್ ಹೇಳಿದ್ದೀನಿ, ಸರಿನಾ? ಓಕೆ, ಬಾಯ್. ಮತ್ತು ಸಾಧ್ಯ ಆದರೆ ಇವತ್ತು ಈವ್ನಿಂಗೆ ಇನ್ನೊಂದು ವಿಡಿಯೋ ಹಾಕ್ತೀನಿ. ಮಳೆ ಇರೋ ಕಾರಣ ಇಲ್ಲಿ 5G network ಬರ್ತಾಯಿಲ್ಲ, ನೆಟ್ವರ್ಕ್ ಹೋಗ್ತಾ ಇದೆ, ಫುಲ್ಲು ಮಳೆ. ನಿನ್ನೆಂತೂ ಮನೆ ಒಳಗೆಲ್ಲ ನೀರು ಹೋಗ್ಬಿಟ್ಟಿತ್ತು, ನೀರು ತುಂಬಿ ಉಗಿದು ಉಗಿದು ರಗಡಾಗೈತೆ ನನಗೆ. ಇನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಮಾಡಿ ಹಾಕ್ತಾ ಇರೋದು, ಸರಿನಾ? Bye, take care all.